Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 34ನೇ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಎಂ ಕೃಷ್ಣ ಭಟ್, ವ್ಯಾಖ್ಯಾನಕಾರರು ಡಾಕ್ಟರ್ ನಾಗವೇಣಿ ಮಂಚಿ.
ಋಷಿಗಳ ಆಶ್ರಮವನ್ನು ಸೇರಿದ ಸೀತೆ ವಾಲ್ಮೀಕಿಯ ರಕ್ಷಣೆಯಲ್ಲಿರುತ್ತಾಳೆ. ಆದರೆ ಇತ್ತ ಅಯೋಧ್ಯೆಯಲ್ಲಿ ಶ್ರೀರಾಮನು ಸೀತೆಯಿಂದ ದೂರವಾಗಿ ಸೀತೆಯ ಬಗ್ಗೆ ಯೋಚಿಸುತ್ತಾ ಶ್ರಮಪಟ್ಟು ಗಳಿಸಿದ ಸಂಪತ್ತನ್ನು ಕಳೆದುಕೊಂಡ ಬಡವನ ಹಾಗೆ ದುಃಖಿಸುತ್ತಾನೆ. ಈ ಹೊತ್ತು ಕವಿ ಕಾವ್ಯವನ್ನು ಮುಂದುವರಿಸುತ್ತಾ ಮಡದಿ ಮನೋರಮೆಯೊಂದಿಗೆ ಮಾತಿಗಿಳಿಯುತ್ತಾನೆ.
ಎನ್ನ ಕೊಂಡಾಟದ ಬಾಳ್ವಣಮೇ ಇಂತು ಭೂಜಾತೆ ಪ್ರಾಚೇತಸನ ಒಲ್ಮೆಗಾಪಿಂ ಪುಣ್ಯಾಶ್ರಮದೊಳಿರ್ಪಿನಂ ಇತ್ತಲ್ ಸಾಕೇತ ನಗರದೊಳ್ ಸೀತಾರಾಮಂ ತನ್ನ ಬಿರ್ದಿನ.
ಮುದ್ದಣ ಮಡದಿ ಮನೋರಮೆಯೊಂದಿಗೆ ಹೇಳುತ್ತಾನೆ, ಓ ನನ್ನ ಪ್ರೀತಿಯ ಜೀವಲಕ್ಷ್ಮಿಯೇ, ಸೀತೆ ವಾಲ್ಮೀಕಿಯ ಪ್ರೀತಿಯ ರಕ್ಷಣೆಯಿಂದ ಪುಣ್ಯಾಶ್ರಮದಲ್ಲಿರುವಾಗ ಇತ್ತ ಅಯೋಧ್ಯೆಯಲ್ಲಿ ಸೀತಾರಾಮನು ತನ್ನ ಬಿರ್ದಿನ ಎಂದು ಕತೆ ಆರಂಭಿಸಿದಾಗ ಮನೋರಮೆ ಆಕ್ಷೇಪಿಸುತ್ತಾಳೆ.
ನಲ್ಲ ಏ ಮಾತೋ, ನಲ್ಲ ಏ ಮಾತೋ ಸೀತೆಯಂ ಅಂತು ಉಳಿದುಂ ಏತರ ಸೀತಾರಾಮಂ ಪೋ ಮಾಣ್ ಪೋ ಮಾಣ್ ಅವಂಗಿನ್ನೆತ್ತಣ ಸೀತೆ ಅಪ್ಪಡೆ ಇನ್ನು ಆ ಕಲ್ಲೆದ್ದಯಂ ರಾಮನೋ ಭೀಮನೋ ಏನ್.
ನಲ್ಲನೆ, ಇದೇನು ಮಾತು? ಸೀತೆಯನ್ನು ಈ ರೀತಿ ನಿಷ್ಕಾರಣವಾಗಿ ತ್ಯಜಿಸಿದ ಬಳಿಕವೂ ಎಂತಹ ಸೀತಾರಾಮ? ಸೀತೆ ಇಲ್ಲದ ರಾಮ ಸೀತಾರಾಮನೋ? ಹೋ ಬಿಡು ಬಿಡು, ಅವನಿಗೆಲ್ಲಿಯ ಸೀತೆ?
ಆ ಕಲ್ಲೆದೆಯವನು ರಾಮನೋ ಭೀಮನೋ ಏನು ಎನ್ನುತ್ತಾಳೆ.
ಎನ್ನ ಕೈಗಳ ಸಮೇ ಇಂತುಂ ಎಂಬರೆ ಶ್ರೀರಾಮಂ ಕಲ್ಲೆದ್ದೆಯನೇ ಆ ಬಳಿಕಂ ಆತನ ಪ್ರಳಾಪಮಂ ನೀಂ ಕೇಳ್ದುದಿಲ್ಲಂ.
ಮುದ್ದಣ ಮಡದಿಯೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಾನೆ. ಅವಳನ್ನು ಅನುನಯದಿಂದ ಒಪ್ಪಿಸಲು ಪ್ರಯತ್ನಿಸುತ್ತಾನೆ. ರಾಮನ ಬಗೆಗಿನ ಆಕ್ಷೇಪ ಸರಿಯಲ್ಲ ಎನ್ನುತ್ತಾನೆ. ಶ್ರೀರಾಮನು ಕಲ್ಲೆದೆಯವನೇ? ಇಲ್ಲ. ಸೀತೆಯನ್ನು ಕಳುಹಿಸಿದ ಬಳಿಕ ಅವನ ದುಃಖ ಪ್ರಲಾಪ ನಿನಗೆ ತಿಳಿದಿಲ್ಲ ಎಂದು ರಾಮನ ಪರವಾಗಿ ವಾದಿಸುತ್ತಾನೆ.
ಏಂ ತಾನೆ ತಲೆ ಒಯ್ದುಂ ಮರುಗಿದನೆ ರಾಮಂ, ಏಂ ತಾನೆ ತಲೆ ಒಯ್ದುಂ ಮರುಗಿದದೆ.
ಮನೋರಮೆ ಇದನ್ನು ಒಪ್ಪುವುದಿಲ್ಲ. ಏನು, ತಾನೇ ತಲೆ ಬಡಿದುಕೊಂಡು ಮರುಗಿದನೆ ಎಂದು ರಾಮನ ಬಗ್ಗೆ ಅಸಹನೆ ವ್ಯಕ್ತಪಡಿಸುತ್ತಾಳೆ.
ರಾಮಂ ತಲೆ ಒಯ್ದನೆ ತಾಂ ಯಶೋಧನನಪ್ಪಿನಂ ಲೋಕಾಪವಾದ ಭೀತಿಗೆ ಅಡವಿಗಟ್ಟಿದನಲ್ಲದೆ ಅರಸಿಯೊಳೆಂ ಪಗೆಯೇ.
ಮುದ್ದಣನು ಸೋಲುವುದಿಲ್ಲ. ರಾಮ ಯಶೋಧನವನ್ನು ಬಯಸುವವನು. ಸೀತೆಯನ್ನು ಲೋಕಾಪವಾದದ ಕಾರಣದಿಂದ ಕಾಡಿಗಟ್ಟಿದ್ದಾನಲ್ಲದೆ ಸೀತೆಯ ಮೇಲೆ ದ್ವೇಷವೇ? ರಾಮನ ಪರವಹಿಸುತ್ತಾನೆ ಮುದ್ದಣ.
ಪಗೆಯೇ ನಗೆಯೇ ಬಡವೆಯೊರ್ವಳ್ ಕಾಡಿಂಗೆ ಆದಳ್ ಐಸೆ.
ಮಾತಿಗೆ ಮಾತು ಕೊಡುತ್ತಾಳೆ ಮನೋರಮೆ. ಹಾಗೆ ಏನು, ನಗೆಯೇನು, ಬಡವೆಯೊಬ್ಬಳು ಕಾಡು ಪಾಲಾದಳು ಅಷ್ಟೇ ಎಂದು ಇನ್ನಷ್ಟು ಅಸಹನೆ ತೋರುತ್ತಾಳೆ ಮಡದಿ.
ಇಂತಿದನೆ ನೆನೆ ನೆನೆದೂ ಶ್ರೀರಾಮಂ ಅಳುಂಬಂ ಪಲುಂಬಿದಂ.
ಮನೋರಮೆಯ ಅಸಹನೆಯನ್ನು ಅಲಕ್ಷಿಸಿ ಮುದ್ದಣ ಕಥೆಯನ್ನು ಮುಂದುವರಿಸುತ್ತಾನೆ. ರಾಮನು ಸೀತೆಯನ್ನು ನೆನೆ ನೆನೆದು ಬಹಳವಾಗಿ ಹಲುಬಿದನು ಎಂದಾಗ,
ಏಂ ತನಗೆ ಪೆರರ್ ಪೆಂಡಿರಿಲ್ಲ, ಏಂ ತನಗೆ ಪೆರರ್ ಪೆಂಡಿರಿಲ್ಲ ಎಂದೆಯೇ.
ಏನು, ತನಗೆ ಬೇರೆ ಪತ್ನಿಯರಿಲ್ಲವೆಂದೇ ಎಂಬ ಹಾಸ್ಯದ ಮಾತು ಮನೋರಮೆಯದ್ದು.
ಪರಿಹಾಸಂ ಸಾಲ್ಗುಂ ಕೇಳ್ ಪರಿಹಾಸಂ ಸಾಲ್ಗುಂ ಏಗಳ್ ಲಕ್ಷ್ಮಣಂ ಸೀತೆಯಂ ಕೊಂಡೊಯ್ದನು ಎಂಬ ವಾರ್ತೆ ಕೇಳಿಸಿದುದು ಆಗಲೇ ಪಶ್ಚಾತ್ತಾಪದಿಂ ರಾಘವನ ಮನಂ ಒಳಗೊಳಗೆ ಬೆಂದು ಬೇಗುದಿಯೊಳಿರ್ದತ್ತು. ಮೇಣೆಂದು ವನದೊಳ್ ಲಕ್ಷ್ಮಣಂ ಇಳಿಪಿ ಬಂದನೆಂದನು ಅಂದೇ ಒರ್ಮೆಯೇ ಉರ್ಕಿದುದು ದುಃಖ ಒರ್ಮೆಯೇ ಉರ್ಕಿದುದು ಮಾತೇ.
ಓಹೋ, ತನಗೆ ಬೇರೆ ಪತ್ನಿಯರಿಲ್ಲವೆಂದು ದುಃಖವೇ ರಾಮನಿಗೆ ಎಂಬ ಮನೋರಮೆಯ ಪರಿಹಾಸ್ಯವನ್ನು ಆಕ್ಷೇಪಿಸಿದ ಮುದ್ದಣ, ಯಾವಾಗ ಲಕ್ಷ್ಮಣನು ಸೀತೆಯನ್ನು ಕಾಡಿಗೆ ಕರೆದೊಯ್ದನೆಂಬ ವಾರ್ತೆಯನ್ನು ರಾಮ ಕೇಳಿದನೋ ಆಗಲೇ ಪಶ್ಚಾತ್ತಾಪದಿಂದ ಒಳಗೊಳಗೇ ಬೇಯುತ್ತಾನೆ. ಲಕ್ಷ್ಮಣನು ಸೀತೆಯನ್ನು ಕಾಡಿಗೆ ಬಿಟ್ಟು ಬಂದನೆಂಬ ಸುದ್ದಿ ತಿಳಿದು ಆಗಲೇ ಈ ದುಃಖ ಸಂತಾಪ ನೂರ್ಮಡಿಸಿತು ರಾಮನಿಗೆ ಎನ್ನುತ್ತಾನೆ ಮುದ್ದಣ.
ರಾಘವನು ಇಂತೊಂದು ದುಗುಡದಿಂ ತನ್ನೊಳೆತಾಂ ಆದ್ವಿದಿಯೇ ಎನ್ನೊಳಂ ಇಂತು ಮಾಡುವರೇ. ರಾಘವಂ ಇಂತೊಂದು ದುಗುಡದಿಂ ತನ್ನೊಳೆತಾಂ ಆಬಿದಿಯೇ ಎನ್ನೊಳಂ ಇಂತು ಮಾಡುವರೇ. ಎನ್ನ ಬಾಳ್ಕೆಯಿಂತು ಸಿಂದಿದುದಲೇ ಏ ಮಾಡೆಯೋ ಸೊಗಂ ವಾಳ್ವರೊಳ್ ಮಿಳ್ತುವಂ ಸಂಚುಗೈದುಂ ಪುದುವಾಳ್ವರೊಳ್ ಪಗೆಯಂ ದೂದಟ್ಟಿಯುಂ ತಾಂ ಪಿಡಿದಿರ್ಪರೊಳ್ ಕಾವನಂ ಕಾವಲ್ ಮಾಡಿಯೂ ನೋಟ ಮಾಟಂಗಳ್ಗೆ ತೋರದನಲ್ತೇ. ಓ ನಿನ್ನನೇ ಬೈವೆಂ ನೀನು ಎನ್ನಂತಿರೆ ನಾಣ್ನುಡಿಯೊಳ್ ನೊಂದಿದೆ ನೈಸೆ. ಹಾ ನಾಣ್ನುಡಿಯೊಳ್ ನೀನು ಎನ್ನಂತಿರೆ ನೊಂದಿದೆ ನೈಸೇ. ಏ
ಹೀಗೆ ಸೀತೆಯನ್ನು ತ್ಯಜಿಸಿದ ರಾಮ ಅರಮನೆಯಲ್ಲಿ ದುಃಖಿಸುತ್ತಾ ತನ್ನೊಳಗೆ ಸಂತಾಪ ಪಡುತ್ತಾ, ಹಾ ವಿಧಿಯೇ, ನನ್ನಲ್ಲಿಯೂ ನೀನು ಹೀಗೆ ನಡೆಯುವುದೇ? ನನ್ನ ಬಾಳು ಹೀಗೆ ವ್ಯರ್ಥವಾಯಿತಲ್ಲ. ನೀನು ಏನೂ ಮಾಡಬಲ್ಲೆ ವಿಧಿ, ನೀನು ಏನೂ ಮಾಡಬಲ್ಲೆ. ಸುಖವಾಗಿ ಬಾಳುವವರಲ್ಲಿ ಮೃತ್ಯುವನ್ನೇ ತಂದಿಡುವೆ, ಸ್ನೇಹದಿಂದ ಬಾಳುವವರಲ್ಲಿ ದ್ವೇಷವನ್ನು ದೌತ್ಯಕ್ಕೆ ಕಳುಹುವೆ, ಆತ್ಮ ಸಂಯಮಿಗಳ ಮನಸ್ಸನ್ನು ಕದಡಿ ಕಾಮವನ್ನು ತುಂಬುವೆ. ಇಷ್ಟಾದರೂ ಯಾರಿಗೂ ಕಾಣಸಿಗಲಾರೆ ಎಂಬುದು ಲೋಕರೂಢಿಯ ಮಾತು. ವಿಧಿಯೇ, ಲೋಕಾಪವಾದದ ಉನ್ನತ ಶಕ್ತಿ ಎಂಥವರನ್ನೂ ಬಿಡಲಾರದಷ್ಟೇ ಎಂದು ದುಃಖಿಸುತ್ತಾನೆ.
ಹಾ ಲೋಕಾಪವಾದದೊಂದೇಳ್ತರದ ಬಲ್ಮೆಯೇ ಎಂತ ಪರುಮಂ ಬಿಟ್ಟಿರಯೇ ನಿನ್ನೀದೂಸರಿಂ ಮದುವೆನಿಂದ ಮಡದಿಯಂ ಬಿಟ್ಟಿರ್ಪುದಾಯ್ತು ನಿಷ್ಕಳಂಕೆಯೆಂದರಿಯನೇ ಪಾವನೆಯೆಂದು ಅರಿಯನೇ. ಹಾ ಹಾ ಸೀತೆ ಎನ್ನಂ ಕೈವಿಡಿವಿನಂ ನಿನಗೊದವಿದ ಭಾಗ್ಯವೇ ಎನ್ನನೇ ವರಿಪೆನು ಎಂದು ಆವ ದೈವಮನ್ನು ನೋಂತೆಯೋ ಅಕ್ಕಟ ಕೈ ಬಿಡಿದು ಇನ್ನೆ ಬರಂ ಒಂದು ದಿನಂ ಆದೊಡಂ ಸೊಗಮಂ ಕಂಡುದುಂಟೆ. ಕೈ ಹಿಡಿದು ಒಂದು ದಿನಂ ಆದೊಡಂ ಸೊಗಮಂ ಕಂಡುದುಂಟೆ. ಏ
ಲೋಕಾಪವಾದಕ್ಕೆ ಹೆದರದವರಿಲ್ಲ, ಅದು ಎಂಥವರನ್ನೂ ಬಿಡಲಾರದು. ನನ್ನ ಸ್ಥಿತಿಯು ಹೀಗಾಯಿತಲ್ಲ ವಿಧಿಯೇ, ನಿನ್ನ ಕಾರಣದಿಂದ ಕೈ ಹಿಡಿದ ಹೆಂಡತಿಯನ್ನು ತ್ಯಜಿಸುವಂತಾಯಿತೆ.
ಸೀತೆ ನಿಷ್ಕಳಂಕಳೆಂದು ನಿನಗೆ ತಿಳಿದಿಲ್ಲವೇ? ಆಕೆ ಪಾವನ ಮೂರ್ತಿಯಲ್ಲವೇ? ಹಾ ಸೀತೆ, ಸೀತೆ, ನನ್ನ ಕೈ ಹಿಡಿದುದಕ್ಕೆ ನಿನಗೊಲಿದ ಭಾಗ್ಯವಾದರೂ ಏನು? ವ್ರತ ಮಾಡಿ ಒಲಿಸಿ ನನ್ನನ್ನು ವರಿಸಿದೆಯಾ? ಅಯ್ಯೋ, ಒಂದು ದಿನವಾದರೂ ಸುಖವನ್ನು ಕಂಡೆಯೇನೋ?
ಎಳವೆ ವನ ಸಂಚಾರದೊಳ್ ಆಯ್ತು, ಬಳವಿರಕ್ಕಸರ ಬಂದಿಯೊಳಾಯ್ತು. ಕೆಳವೆ ಪುಲಿ ಕರಡಿಗಳಿಂ ಅಗುರ್ವಿಸಿದ ಕಾರಡವಿಯೊಳಾಯ್ತಲೇ. ಏ.
ಸೀತೆಯ ಬಗೆಗಿನ ರಾಮನ ದುಃಖ ಅವನನ್ನು ಪಶ್ಚಾತ್ತಾಪಕ್ಕೆ ತಳ್ಳುತ್ತದೆ. ಸೀತೆ, ನನ್ನ ಕೈ ಹಿಡಿದು ನೀನು ಎಂದಾದರೂ ಸುಖವನ್ನು ಕಂಡೆಯೇನು? ಮದುವೆಯ ದಿನದಿಂದ ನನ್ನೊಂದಿಗೆ ಇದ್ದವಳು. ಸತ್ಯ ಪರಿಪಾಲನೆಗೆ ವನವಾಸಕ್ಕೆ ಹೊರಟಾಗ ನೆರಳಂತೆ ನನ್ನನ್ನು ಹಿಂಬಾಲಿಸಿದೆ. ಅಲ್ಲೂ ಕಲ್ಲು ಮುಳ್ಳು ಕಾಡು ಪ್ರಾಣಿಗಳು ಭಯದಲ್ಲೇ ಬದುಕಿದೆ. ನಂತರ ರಕ್ಕಸರ ಕಾಟದಿಂದ ನನ್ನನ್ನು ಅಗಲಿ ಇರುವಂತಾಯಿತು. ಅಲ್ಲೂ ಬಂಧನವೇ. ಸೀತೆ, ಇದೀಗ ಹುಲಿ ಕರಡಿಗಳಿರುವ ಭೀಕರ ಕಾಡಿಗೆ ಹೋಗಬೇಕಾದ ಸ್ಥಿತಿ ಬಂತು. ಸೀತೆ, ವಿಧಿ ನನ್ನನ್ನು ನಿನ್ನನ್ನು ಹೀಗೂ ಅಗಲಿಸಿತಲ್ಲ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಂ ಕೃಷ್ಣ ಭಟ್, ವ್ಯಾಖ್ಯಾನಕಾರರು ಡಾಕ್ಟರ್ ನಾಗವೇಣಿ ಮಂಚಿ.